ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ನಾವಿದ್ದೀವಿ ಸಾಗರ. ನಿನ್ನೆ ನೈಟೇ ಜೋಗ್ ಫಾಲ್ಸಿಂದ ಬರೋ ಮುಂದೆ ಭಾಳ ಲೇಟ್ ಆಯಿತು. ಆಲ್ರೆಡಿ ಒಂಬತ್ತುವರೆ ಮೇಲೆ ಆಗ್ಬಿಟ್ಟಿತ್ತು. ಆಮೇಲೆ ವಿಪರೀತ ಮಳೆ ಇತ್ತು. ಇವಾಗ ಟೈಮ್ ಹತ್ತು ಗಂಟೆ. ಇವಾಗ ರಿಟರ್ನ್ ಗಂಗಾವತಿ ಹೊಂಟೀವಿ. ಇಲ್ಲಿ ಫ್ಯೂಲ್ ಹಾಕ್ಸ್ಕೊಂಡು ಬಿಟ್ಬಿಡೋಣ ಅಂತ. ಇದಾದಮೇಲೆ ಏನು ಇದಾದಮೇಲೆ ಜಾಸ್ತಿ ಏನು ಸ್ಟಾಪ್ಗಳೇ ಇಲ್ಲ, ನೋಡೋಣ. ಏನಿಲ್ಲ, ಸ್ವಲ್ಪ ಬೇಜಾರಾಯ್ತು ಅಷ್ಟೇ, ಲಾಸ್ಟ್ ದಿನ ಅಲ್ಲ ಅಂತ. ರಿಟರ್ನ್ ಮತ್ತೆ ಊರಿಗೆ ಹೋಗ್ಬಿಡ್ತೀವಿ. ಮತ್ತೆ ಯಾವಾಗ ಹಿಂಗೆ ಹೊರಗೆ ಬರ್ತೀವೋ ಗೊತ್ತಿಲ್ಲ. ಅದೊಂದು ಬೇಜಾರು ಬಿಟ್ಟರೆ ಟ್ರಿಪ್ ಒಂದು ಲೆಕ್ಕಕ್ಕೆ ಆತು. ಆ ಲೆವೆಲ್ಲಿಗೆ ಏನು ಆಗಲಿಲ್ಲ, ಸ್ಯಾಟಿಸ್ಫೈಡ್ ಅನ್ನೋ ಲೆಕ್ಕಕ್ಕಿಲ್ಲ, ಬಟ್ ಒಂದು ರೇಂಜಿಗೆ ಓಕೆ ಅನ್ಬೋದು. ಈ ಟ್ಯಾಂಕ್ ಬ್ಯಾಗ್ ಏನೋ ತರಿಸೀನಿ, ಇದು ದೊಡ್ಡದೇನೋ ಐತಿ, ಆದ್ರೆ ಮ್ಯಾಗ್ನೆಟ್ ಕರೆಕ್ಟಾಗಿ ಹಿಡ್ಕೊಳವಲ್ಲು ಇದು. ಅಂದರೆ ಆ ವೇಟ್ಗೆ, ಆ ಕೊಟ್ಟಿರೋ ಸೈಜ್ಗೆ ಮ್ಯಾಗ್ನೆಟ್ಸೇ ಭಾಳ ಸಣ್ಣವಾಗ್ಬಿಟ್ಟು ಅಂತ. ಮೊದಲು ಇವ್ರನ್ನ ಓವರ್ಟೇಕ್ ಮಾಡ್ಕೊಂಬೋಣ. ಬಟ್ ಇನ್ನೊಂದು ಏನಂದರೆ, ಇಲ್ಲೆಲ್ಲ ಕಡೆನೂ ರೋಡ್ಸ್ ಮಾತ್ರ ಎಪಿಕ್ ಅದಾವೆ. ನಮ್ಮ ಕಡೆ ಇದ್ದಂಗೆ ಹೊಲಸು ರೋಡ್ಗಳು ಯಾವ್ಯಾವ ಇಲ್ಲ, ಭಾರಿ ಮೇಂಟೈನ್ ಮಾಡ್ಯಾರ. ಅಲ್ಲಲ್ಲಲ್ಲಲ್ಲಲ್ಲಿ ಹಳ್ಳಿಗಳು ಅಂದ್ರೂ ಚಲೋ ಮೇಂಟೈನ್ ಮಾಡ್ಯಾರ. ನನ್ನ ಟೈಮಿಂಗ್ ಯಾವಾಗ ಏನರ ಚಲೋ ಐತಿ ಅನ್ನೋನೇ ಇಂಥವು ಬಂದ್ಬಿಡ್ತಾವೆ ದಾರಿಗಳು. ಏನೂ ಮಾಡೋಕ್ಕಾಗಲ್ಲ, ಮತ್ತು ಹಿಂಗೆ ನುಕ್ಕೊಂಡು ನುಕ್ಕೊಂಡು ಹೋಗ್ಬೇಕಷ್ಟೆ. ನಾನು ಅದಕ್ಕೆ ಈ ಲೆವೆಲಿಗೆ ರೋಡ್ ಹೆಂಗೆ ಎಷ್ಟು ಚಲೋ ಆದವುಲೇ ಅಂತಂದೆ. ಇವಾಗ ರೈಟಿಂದ ತೋರ್ಸಕತ್ತೈತಿ, ಇಲ್ಲಿ ಸ್ಟ್ರೇಟಿಗೆ ಒಂದು ರೋಡ್ ಐತಿ, ಹಿಂಗೆ ಹೋಗೋಣ, ಕನೆಕ್ಟ್ ಆಗ್ಬಿಡುತ್ತೆ ನೋಡಿರಿ. ಒಂದೊಂದು ಸಲ ಮ್ಯಾಪ್ಸ್ ಹಂಗೆ ತೋರಿಸ್ತಿರುತ್ತಾ, ಬಟ್ ಏನಂದರೆ ಸ್ವಲ್ಪ ಮ್ಯಾಪ್ನ ಹಿಂಗೆ ಇಟ್ಕೊಂಡ್ರೆ ಇದು ಒಂದು ಸ್ವಲ್ಪ ಅಡ್ವಾಂಟೇಜ್ ಅಷ್ಟೇ ನಮಗೆ. ನಾವು ನೋಡ್ಕೊಂಡು ಹೋಗ್ಬಿಡ್ಬೋದು ಸೀದಾ, ಇಲ್ಲ ಸುಮ್ಮನೆ ಸುತ್ತಿಟ್ಕೊಂಡು ಹೋಗ್ಬೇಕು ಈ ಥರದ್ದಕ್ಕೆಲ್ಲ. ಇದು ನಮ್ಮ ಸೊರಬ ಆ್ಯಕ್ಚುಲಿ ನಾವು ಬೈಪಾಸ್ ಮಾಡಿದ್ವಿ ಅನ್ಕೊಂತೀನಿ.
ಇಲ್ಲಿಂದ ಇನ್ನೂ ಐದು ತಾಸು ತೋರ್ಸಕತ್ತೈತಿ. ಈ ಟ್ಯಾಮ್ ಬ್ಯಾಗ್ ಒಂದು ಜರಿದಿದ್ದೇ ಜರಿದಿದ್ದೇ ಮಾಡಾಕತ್ತೈತಿ, ಕರೆಕ್ಟಾಗಿ ಕುಂದ್ರವಲ್ದು ಇದು. ಇವತ್ತು ನಾವೇನಂದರೆ ವಾಯ ಲಕ್ಷ್ಮೀಶ್ವರ ಹಿಂಗೆ ಮುಳುಗುಂದ ಹಿಂಗೆ ಹೋಗಮಂತಂದು ಇವಾಗ ಜಸ್ಟ್ ಲಕ್ಷ್ಮೀಶ್ವರ ದಾಟಿವಿ. ರೋಡ್ ಕೇಳಬಾಡ್ರಿ, ಅಲ್ಲಲ್ಲಲ್ಲಲ್ಲಲ್ಲಿ ರೋಡ್ ಮಾಡಕತ್ತಾರ. ಮುಂದೆ ಯಾವನ ಗಾಡಿ ಹೋಗ್ಬಿಟ್ರೆ ಧೂಳಿಗೆ ಏನೇನೋ ಕಾಣವಲ್ದು ನಮಗೆ. ಪೆಗ್ಗಳು ಹಂಗೆ ಅದಾವು. ಅವಾಗಿಂದ ಮೇಂಟೈನ್ ಮಾಡಿದ ಸ್ಪೀಡೆಲ್ಲ ಇಲ್ಲಿಗೆ ಹೊಂಟೈತಿ. ಅಲ್ಲೆಲ್ಲ ಟೈಮ್ ಸೇವ್ ಮಾಡಿದ್ವಿ, ಈ ರೋಡ್ನ್ಯಾಗ ಟೈಮ್ ಹೊಂಟ್ಬಿಟ್ಟೈತಿ. ಈ ರೋಡ್ ಹೆಂಗೈತೆ ಅಂದರೆ ಹೊಸಪೇಟ್ಲಿಂದ ಹಗರಿಬೊಮ್ಮನಹಳ್ಳಿ ಹೋಗ್ತೀವಲ್ಲ, ಸ್ವಲ್ಪ ಹಂಗೆ ಫೀಲ್ ಕೊಡಾಕತ್ತೈತಿ. ಆದ್ರೆ ಅಟ್ಲೀಸ್ಟ್ ಸ್ವಲ್ಪ ಅದು ಅಗಲ ಐತೆ ಅನಿಸಿತ್ತು ನನಗೆ ರೋಡು.
ಹೌದು ಹೌದು, ರೋಡ್ ಸರಿ ಇಲ್ಲ ಇಲ್ಲಾಂದ್ರೆ ಈಗ ಜಸ್ಟ್ ಆಗಿ.
ಈ ರೋಡ್ ಅಂತೂ ಭಾಳ ಒದ್ದಾಡಕತ್ಬಿಟ್ವಿ ನಾವು. ಮೊದಲು ಟ್ರಕ್ಕರನ್ನ ಸೈಡ್ ಹಾಕಿಬಿಡ್ಬೇಕಪ್ಪ. ಅಂದರೆ ಎಲ್ಲ ಕಡೆ ಹಂಗಿಲ್ಲ, ಬಟ್ ಕೆಲವು ಕಡೆ ಬರುತ್ತಲ್ಲ ರೋಡು, ಅಟ್ಲೀಸ್ಟ್ ಸ್ವಲ್ಪ ನೀರನ್ನು ಹಾಕಿದರೆ ಧೂಳು ಕಮ್ಮಿ ಇರ್ತಿತ್ತು. ಏನಂದರೆ ನಿನ್ನೆ ಮೊನ್ನೆ ಮಳೆ ಆಗಿರೋದಕ್ಕೆ ಸ್ವಲ್ಪ ಅಡ್ವಾಂಟೇಜ್ ನಮ್ಮದು, ಅಷ್ಟು ಧೂಳಿಲ್ಲ. ಸುಳ್ಳಲ್ಲ, ಈ ಗಾಡಿ ಆದಲ್ಲಿಗೆ ನಾನು ಏನೋ ಈ ಲೆವೆಲಿಗೆ ಒಂದು ಲೆಕ್ಕಕ್ಕೆ ರೈಡ್ ಮಾಡಾಕತ್ತೀನಿ. ಡಾಮಿನಾರ್ ಏನಾರ ಆಗಿತ್ತಂದ್ರೆ ಪವರ್ ಸಿಕ್ತಿತ್ತು ಹೈವೇದಾಗ ಇದ್ರಾಗ. ಆದ್ರೆ ನಮ್ಮ ರೋಡ್ಗಳೆಲ್ಲ ಹಿಂಗೆ ಇದಾವಲ್ಲ, ನಾನು ಅದು ಕೊಟ್ಟು ಇದು ತೊಗೊಂಡಿದ್ದು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಬೇಜಾರಾಗಿತ್ತು, ಪವರ್ ಇಲ್ಲ ಪವರ್ ಇಲ್ಲ ಅಂತೇಳಿ. ಬಟ್ ಏನು ಆಫ್ ರೋಡಿಂಗು ಇದ್ರ ಮ್ಯಾಲೆ ಏನು ಹಿಂಗೆ ಈ ಥರ ರೋಡ್ಗಳ ಮ್ಯಾಲೆ ಏನು ಹಿಂಗೆ ಹೋಗುತ್ತಲ್ಲ ಗಾಡಿದು, ನೆಕ್ಸ್ಟ್ ಲೆವೆಲ್ ಅನ್ಕರಿ. ಇದ್ರ ಲೆವೆಲ್ಗೆ ಹಿಮಾಲಯನೂ ಕೊಡಲ್ಲ, ಆ ಲೆವೆಲಿಗೆ ಕಂಫರ್ಟ್ ಕೊಡುತ್ತೆ. ಫೈನಲಿ ಗದಗಿಗೆ ಬಂದ್ವಿ. ಇಲ್ಲಿಂದ ರೈಟ್ ಡೈವರ್ಷನ್ ತೊಗೊಂಬಿಟ್ರೆ ನಮ್ಮದು ಸೀದಾ ಹುಬ್ಳಿ bengaluru ಹೈವೇ ಸಿಕ್ಬಿಡುತ್ತೆ. ಇಲ್ಲಿಗೆ ಬಂದ್ರೆ ನಾವು ಊರು ಮುಟ್ದಂಗೆ ಲೆಕ್ಕ. ಇಲ್ಲೇ ರೈಟ್ ಡೈವರ್ಷನ್ ತೊಗೋಬೇಕು. ಹ್ಞೂ ನಮ್ಮ ಹೈವೇ ಕನೆಕ್ಟ್ ಆಗ್ಬಿಡ್ತೀವಿ ಇವಾಗ. ಎನ್ ಎಚ್ ಸಿಕ್ಸ್ಟಿ ಸೆವೆನಾ ಇದು ಇರ್ಬೋದು.
ರೆಕಾರ್ಡ್ ಆಗಕತ್ತೈತಿ. ಕೊಪ್ಪಳ ಇನ್ನೂ ಅರವತ್ತು ಕಿಲೋಮೀಟ್ರ್. ನಾವೇನಿಲ್ಲ, ಈ ಹೈವೇ ಹತ್ಬಿಟ್ರೆ ನೈಂಟಿ ಫೈವು ಹಂಡ್ರೆಡ್ ಹಿಂಗೆ ಮೇಂಟೈನ್ ಮಾಡಿಬಿಡ್ತೀವಿ ಅಂದ್ರೆ ಆರಾಮ್ಸೆ ಹೋಗ್ಬಿಡ್ತೀವಿ. ರೋಡ್ ಇರೋದು ಹಂಗೈತದು. ಬಟ್ ಏನು ಕಾಂಕ್ರೀಟ್ ರೋಡಲ್ಲ ಅಂತ ಸ್ವಲ್ಪ ಬಂಪ್ಸ್ ಜಾಸ್ತಿ ರೋಡ್ದಾಗ, ಡಾಂಬರ್ ರೋಡ್ ಅಷ್ಟು ಕಂಫರ್ಟ್ ಕೊಡೋಂಗಿಲ್ಲ. ಬಟ್ ನಮ್ಮ ಗಾಡಿಗೆ ಓಕೆ ನಡೀತೈತೆ. ವಿಂಡ್ ಮಿಲ್ಸ್ ಕಾಣ್ತಾವ ನಿಮಗೆ, ಎಷ್ಟು ಚಂದ ಕಾಣತ್ತೆ ನೋಡ್ರಿ ಅಲ್ಲಿ ಮುಂದೆ. ಆ್ಯಕ್ಚುಲಿ ಇದು ಬಲಗಡೆ ಲೇನು ಓವರ್ಟೇಕಿಂಗ್ ಲೇನ್. ಆ್ಯಕ್ಚುಲಿ ನೀವು ಓವರ್ಟೇಕ್ ಮಾಡಿ ವಾಪಸ್ ನೀವು ನೆಕ್ಸ್ಟ್ ಲೆಫ್ಟ್ಗೆ ಹೋಗ್ಬೇಕು. ಇದೇ ರೋಡ್ನಾಗೆ ನೀವು ಗಾಡಿ ಓಡಿಸ್ತೀನಿ ಅಂದರೆ ಅಲ್ಲ, ನೀವು ಓವರ್ಟೇಕ್ ಮಾಡಿದರೆ ನೆಕ್ಸ್ಟ್ ಲೆಫ್ಟಿಗೆ ಹೋಗ್ಬೇಕು ನೀವು, ಒಂದು ಸೇಫ್ ಡಿಸ್ಟೆನ್ಸ್ ನೋಡ್ಕೊಂಡು. ಈ ಲೇನ್ ಡಿಸಿಪ್ಲಿನ್ ಬಗ್ಗೆ ಜನಕ್ಕೆ ಗೊತ್ತೇ ಇಲ್ಲ, ಹಂಗಾಗಿ ಮ್ಯಾಕ್ಸಿಮಮ್ ಟ್ರಾಫಿಕ್ಕು ಆಮೇಲೆ ಆಕ್ಸಿಡೆಂಟ್ಸ್ ಆಗೋದು. ಇದ್ರ ಬಗ್ಗೆ ನೆಕ್ಸ್ಟ್ ನಾನು ಪರ್ಟಿಕ್ಯುಲರಾಗಿ ರೋಡ್ ಸೇಫ್ಟಿ ಮತ್ತು ರೈಡಿಂಗ್ ಟಿಪ್ಸ್ ಬಗ್ಗೆನೇ ಒಂದಿಷ್ಟು ವೀಡಿಯೋಸ್ ಮಾಡ್ಬೇಕು ಅನ್ಕೊಂಡಿನಿ, ಮಾಡ್ತೀನಿ. ಅಟ್ಲೀಸ್ಟ್ ನನಗೇನು ಇಷ್ಟು ಜನ ನೋಡಕತ್ತಾರಲ್ಲ ಅವ್ರ ಸಲುವಾಗನೇ ಮಾಡ್ಬೇಕು ನಾನು. ಸೊ ಹಂಗೆ ನಿಮ್ಮ ಫ್ರೆಂಡ್ಸ್ ಕಡೆನೂ ಶೇರ್ ಮಾಡಿರಿ ವೀಡಿಯೋಸ್ ಎಲ್ಲ, ಇನ್ನೂ ನನಗೆ ಮೋಟಿವೇಶನ್ ಸಿಗುತ್ತೆ ಹಂಗೆ ಮಾಡ್ಬೇಕಲ್ಲ ಅಂತ. ಅದೇ ಹಿಂಗೆ ಕಾರ್ನರ್ ಹೊಂಟ ನೋಡಿರಿ, ಹಿಂಗೆ ಮಾತ್ರ ಹೋಗ್ಕೋಬೇಡ್ರಿ, ಬರೀ ಬಲಕ್ಕೆ ಮೇಂಟೈನ್ ಮಾಡ್ಕೊಂಡು. ಬಲಗಡೆ ಲೈನ್ ಇರೋದೇ ಓವರ್ಟೇಕ್ ಮಾಡೋಕೆ, ನೀವು ಓವರ್ಟೇಕ್ ಮಾಡೋಕೆ ಮತ್ತೆ ವಾಪಸ್ ನೀವು ಲೆಫ್ಟಿಗೆ ಬಂದುಬಿಡ್ಬೇಕು. ನಿಮ್ಮನ್ನು ಓವರ್ಟೇಕ್ ಮಾಡೋನು ಮಾಡ್ತಿರ್ತಾನೆ. ಹೊಟ್ಟೆ ಒಂದು ಹಸಿಯಾಕತ್ತು ಬಿಟ್ಟೈತಿ. ಇಲ್ಲೆಲ್ಲನ ರೋಡ್ ಸೈಡ್ ಡಾಬಾದಾಗೆ ತಿನ್ನೋ. ಈ ಕಡೆ ಬಂದುಬಿಟ್ರಂದ್ರೆ ನಮ್ಮ ಡಾಬಾಗಳಿಗೆ ಚಿಂತೆನೇ ಇಲ್ಲ, ಊಟನ ಹಂಗೆ ಇರುತ್ತಾ, ಚಲೋ ಇರ್ತೈತಿ. ಅಪ್ಪ ಇಲ್ಲಿ ಡಾಬಾ ಐತೆ, ಲೆಫ್ಟ್ ತೊಗೊಂಬಿಡ್ರಿ, ಪ್ರವೀಣ ಡಾಬಾ. ಇವಾಗ ಟೈಮ್ ಮೂರುವರೆ. ಅಲ್ಲೇ ಒಬ್ರು ಸಿಕ್ಕಿದ್ರು, ಸಬ್ಸ್ಕ್ರೈಬ್ ಮಾಡಿದರು, ಅದು ಒಂದು ಖುಷಿ ಆಯಿತು. ಅಂದರೆ ಯೂಶ್ವಲಿ ಈಗ ನಾನು ಎಲ್ಲೇನೋ ಹೋದ್ರೂ ಈಗ ನಮ್ಮ ಹುಡುಗ್ರು ಎಲ್ಲರೂ ಅಂತಿರ್ತಾರೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ಕೋಬೇಕಂತ. ಬಟ್ ನಾನು ಅಷ್ಟು ಈಸಿಯಾಗಿ ನಾನು ಮಾತಾಡೋಂಗೆ ಇಲ್ಲ. ಬಟ್ ಇನ್ನೊಬ್ರಿಗೆ ಕೇಳಬೇಕು ಹೇಳ್ಬೇಕು ಅಂದರೆ ಸ್ವಲ್ಪ ಮುಜುಗರ ಅನ್ಸುತ್ತೆ ನನಗೆ, ಏನರ ಅನ್ಕೊಂಬಿಡ್ತಾರೋ ಅಂತ ಅದು ಸ್ವಲ್ಪ ಟೆನ್ಷನ್ ಜಾಸ್ತಿ ಅಷ್ಟೇ. ಹೆಂಗೆ ಫುಲ್ಲು ಇದೆಲ್ಲ ಟ್ವಿಸ್ಟ್ ಅಲ್ಲ, ಯಾರು ತಗೊ ಮಾತಾಡ್ಲಾರ್ದವ್ನು ವ್ಲಾಗ್ ಮಾಡ್ತಾನಂದರೆ.
ಹಂಗೆ ಬೆರಿಬೇಕಂತಂದೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ಆ್ಯಕ್ಚುಲಿ. ಆದರೆ ಇನ್ನಾದ್ರೂ ಧೈರ್ಯನೇ ಬರೋವಲ್ದು ಆ ಲೆವೆಲ್ಗೆ. ಅದಕ್ಕೆ ಒಂದು ಸಲ ಸೋಲೋ ಹೊಡಿಬೇಕು. ಇಂಟ್ರೋವರ್ಟ್ಸ್ ಯಾರನ್ನ ಇದ್ದರೆ ನನಗೆ ಅದು ಒಂದು ಐತಿ, ಸೋಲೋ ಹೋದರೆ ಮಾತಾಡ್ಸ್ಬೇಕು. ಸೋಲೋ ಅದು ಮ್ಯಾಪ್ ಇಲ್ದಂಗೆ ಹೋಗ್ಬೇಕು. ಈ ಐದು ಎಪಿಸೋಡ್ಸ್ ನಿಮಗೆ ಇಷ್ಟ ಆಗ್ಯಾವ ಅನ್ಕೊಂತೀನಿ. ಇಷ್ಟ ಆದರೆ ಶೇರ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ, ಏನೇನು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದು ಹೇಳ್ರಿ, ಹೆಂಗೂ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೂ ಸಜೆಸ್ಟ್ ಮಾಡಿರಿ. ನಾನು ಆಲ್ಮೋಸ್ಟ್ ನಾವು ಕೊಪ್ಪಳಕ್ಕೆ ಬಂದ್ಬಿಟ್ವಿ. ಇದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜು ಪಾಲಿಟೆಕ್ನಿಕ್ ಇರೋದು ಇಲ್ಲೇ ದೆದೆಗಲ್ ಅಂತ. ನಾವು ಕೊಪ್ಪಳಕ್ಕೆ ಬಂದ್ರೆ ಆಲ್ಮೋಸ್ಟ್ ಊರು ಮುಟ್ದಂಗೆ ಲೆಕ್ಕ. ಇಲ್ಲಿ ಮುಂದೆ ಹೆವಿ ಮಳೆ ಇದ್ದಂಗೆ ಐತಿ. ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ. ಸೊ ಇಷ್ಟು ಈ ವಿಡಿಯೋ. ನಾವು ಊರು ಮುಟ್ಟೋದ್ರಾಗೆ ಐದು ಗಂಟೆ ಹಂಗೆ ಆಗ್ಬೋದು. ಮತ್ತು ಮುಂದೆ ಇನ್ನೊಂದು ವೀಡಿಯೋದಾಗ ಸಿಗ್ತೀನಿ.
ನಮಸ್ಕಾರ.